ಕ್ಲಾಸಲ್ಲಿ ನಾವೇನ್ ನೋಡೋಣ ಅಂದ್ರೆ Articles ಬಗ್ಗೆ. ಓಕೆ, Articles ಅಂದ್ರೆ ಏನು? ನೀವು ಒಂದ್ ನೋಡ್ರಿ, ಒಂದ್ ಸೆಂಟೆನ್ಸ್ ಯೂಸ್ ಮಾಡ್ತಿರ್ತೀರಿ ಇಂಗ್ಲಿಷ್ ಒಳಗ, ಅಲ್ಲಿ ಎ ಅಂತ ಒಂದ್ ವರ್ಡ್ ಬರ್ತದ, ಅ ಅಂತಂತೀರಿ, ಆನ್ ಬರ್ತದ, ದ ಬರ್ತದ, ಬರ್ತದಿಲ್ರಿ? ಹೌದಾ? ಎಸ್. ನೋಡ್ರಿ, Articles ಒಳಗ ನಾವ್ ಏನ್ ಮಾಡ್ತೇವೆ, ಹಂಗ ಬಂದಾಗ ನಾವ್ ಏನ್ ಮಾಡ್ಬೇಕು, ಅಂತವ್ ಎಲ್ಲಿ ಬಳಸ್ಬೇಕು ಅನ್ನೋದು ನಾವು ಮುಖ್ಯವಾಗಿ ಕಲಿಬೇಕು. ಹೌದಾ? Articles ಒಳಗೆ ಎರಡು ಪ್ರಕಾರ ಅದಾವ. There are two types in articles. What are the two types? ಒಂದ್ ಯಾವ್ದ್ರಿ? ಡೆಫಿನೆಟ್ ಆರ್ಟಿಕಲ್. ಇನ್ನೊಂದ್ ಯಾವ್ದು? Indefinite article. S. Definite ಅಂದ್ರೆ ಏನ್ರಿ? ಡೆಫಿನೆಟ್ ಅಂದ್ರೆ ನಿರ್ದಿಷ್ಟವಾಗಿರ್ತಕ್ಕಂತಹ, ನಿರ್ದಿಷ್ಟವಾಗಿ, ಡೆಫಿನೆಟ್ಲಿ ಅಂತ ಹೇಳ್ತೀವಿ ಗೊತ್ತೈತಿ, ಶ್ಯೂರ್ಲಿ, ಪರ್ಟಿಕ್ಯುಲರ್. ಎಸ್, ಅದನ್ನ ಎಲ್ಲಿ ಬಳಸ್ತೇವೆ ಅನ್ನೋದು ಆಮೇಲೆ ನೋಡ್ರಿ. ಇಂಡೆಫಿನೆಟ್ ಅಂದ್ರೆ ಅದ್ರ ಅಪೋಸಿಟ್. ಇಲ್ಲಿ ಯಾವ್ದಕ್ಕೂ ಕನ್ಸಿಸ್ಟೆನ್ಸಿ ಇರಂಗಿಲ್ಲ, ಡೆಫಿನೆಟ್ ಇರಂಗಿಲ್ಲ, ಹೌದಿಲ್ರಿ? ಅದಕ್ಕೆ ಏನೈತಿ? ಇಂಡೆಫಿನೆಟ್. ನೋಡ್ರಿ, ಡೆಫಿನೆಟ್ ಆರ್ಟಿಕಲ್ ಅಂದ್ರೆ ನಿಮ್ಗೆ ನೆನಪು ಬರ್ಕಂತ ವರ್ಡ್ ಯಾವ್ದು ಇದೆ? The. Indefinite Articles ಒಳಗೆ ಯಾವ ಬರ್ತಾವ? ಎ ಮತ್ತು ಆನ್. ಎ ಮತ್ತು ಆನ್. ಎಸ್. ನೋಡ್ರಿ, ಡೆಫಿನೆಟ್ ಆರ್ಟಿಕಲ್ ಅಂದ್ರೆ the. The ಎಲ್ಲಿ ಬಳಸ್ತೇವು? ನಿರ್ದಿಷ್ಟ ವಸ್ತುಗಳು, ಹೌದ್ರಿ? ನೋಡ್ರಿ, Articles ಒಳಗ ಒಂದ್ ಆಪ್ಷನ್ ಸಿಂಗ್ಯುಲರ್ ನೌನ್ ಅಂತ ತಗೊಂಡ್ರೆ, ಇನ್ನೊಂದ್ ಏನ್ ಮಾಡ್ಬೇಕು? ಪ್ಲೂರಲ್ ನೌನ್ ಅಂತ. Yes. What are the singular? Singular noun ಇದ್ದಾಗ ಏನ್ ಯೂಸ್ ಮಾಡ್ತೇವೆ ಅಂದ್ರೆ ಅ ಅಥವಾ ಎ ಅಂತಕ್ಕಂಥದ್ದನ್ನ ಯೂಸ್ ಮಾಡ್ತೀವಿ. ಹೆಂಗ್ರಿ ನೋಡ್ರಿ, ಪೆನ್ ಐತಿ, ಪ್ಲೂರಲ್ ಒಳಗೆ ಏನಾಕೈತಿ? ಪೆನ್ಸ್. ಬುಕ್ ಐತಿ, ಪ್ಲೂರಲ್ ಒಳಗೆ ಏನಾಕೈತಿ? ಬುಕ್ಸ್. ಓಕೆ, ಗ್ಲಾಸ್ ಐತಿ, ಪ್ಲೂರಲ್ ಒಳಗೆ ಏನಾಕೈತಿ? ಗ್ಲಾಸಸ್. ಈ ತರನಾಗಿರ್ತಕ್ಕಂಥ ಸಿಂಗ್ಯುಲರ್ ನೌನ್ ಇದ್ದಾಗ ಏನ್ ಮಾಡ್ತೀರಿ? A pen, a book, a glass. Okay, ಈ ತರನಾಗಿರ್ತಕ್ಕಂಥವು ಸಿಂಗ್ಯುಲರ್ ನೌನ್ ಇದ್ದಾಗ ಏನ್ ಯೂಸ್ ಮಾಡ್ತೀರಿ? ಅ ಅಂತಕ್ಕಂಥ ಒಂದು ಸೆಂಟೆನ್ಸ್ ಅನ್ನ ಯೂಸ್ ಮಾಡ್ತೀರಿ. ಓಕೆ, ನೋಡ್ರಿ, ಇದನ್ನೆಲ್ಲ ಯೂಸ್ ಮಾಡಿದ್ಮೇಲೆ ಏನಾಗ್ತದೆ? ಅ ಅಂತಕ್ಕಂಥದನ್ನ ಎಲ್ಲಿ ಯೂಸ್ ಮಾಡ್ತಾರೆ ಗೊತ್ತಾಯ್ತು. ನೆಕ್ಸ್ಟ್ the ಅಂತಕ್ಕಂಥದ್ದು ನೋಡ್ರಿ, ಅಲ್ಲಿ ಅ ಪೆನ್ ಇತ್ತು. ಓಕೆ, ಅ ಪೆನ್ ಇತ್ತು. ಇಲ್ಲೇ the blue pen ಅಂತ ಹೇಳಿ, the blue pen ಅಂತ ಹೇಳ್ತೀವಿ. Okay, she gave me the blue pen ಅಂತ ಹೇಳ್ತೀವಿ. She gave me a pen ಅಂತ ಹೇಳ್ತೇನೆ. She gave me a blue pen ಅಂತ ಹೇಳಂಗಿಲ್ಲ ನೀವು. She gave me the blue pen ಅಂತ ಹೇಳ್ತೀವಿ. ಬ್ಲೂ ಅಂತಕ್ಕಂಥದ್ದು ನಿರ್ದಿಷ್ಟವಾಗಿ ಐತಿ. ನಿರ್ದಿಷ್ಟವಾಗಿ ಬ್ಲೂ ಪೆನ್ ಬಗ್ಗೆ ನಾವು ಮಾತಾಡತ್ತೀವಿ. ಅವಾಗ ಏನ್ ಬಳಸ್ತೇವೆ ನಾವು? ದ ಅಂತಕ್ಕಂಥದ್ದು ಬಳಸ್ತೇವೆ. ಮತ್ತ ಯೂನಿವರ್ಸಲ್ ಥಿಂಗ್ಸ್ ಇರ್ತಾವ. ಅಂದ್ರೆ ಯಾವ್ದು? The Moon, The sun, the earth, ಹೌದಾ? ಇವು ಯೂನಿವರ್ಸಲ್ ಥಿಂಗ್ಸ್, ಒಟ್ಟ ಚೇಂಜಸ್ ಆಗಂಗಿಲ್ಲ. ಅಂತಲ್ಲಿ ಏನ್ ಬಳಸ್ತೀವಿ? ನಾವು ಬಳಸ್ತೇವೆ. ಈಸಿ ಕಾನ್ಸೆಪ್ಟ್ ಇವು ನಿಮಗೆ ಎಲ್ಲಿ ಆಗ್ತದೆ, ಹೆಲ್ಪ್ ಆಗ್ತಾವ ಅಂದ್ರೆ ಕಾಂಪಿಟೇಟಿವ್ ಎಕ್ಸಾಮ್ಸ್ ಒಳಗ, ಹೌದಿಲ್ಲ? ಕಾಂಪಿಟೇಟಿವ್ ಎಕ್ಸಾಮ್ಸ್ ಒಳಗೆ ಯಾವ ತರ ಬರ್ತಾವ? The use ಮಾಡ್ತೀರಿ. The the ಅಂತಕ್ಕಂಥ ಆಪ್ಷನ್ಸ್ ಅನ್ನ ಗ್ಯಾಪ್ ಕೊಟ್ಟಿರ್ತಾರ. ನಾಲ್ಕು ಆಪ್ಷನ್ಸ್ ಒಳಗೆ a, the, none of these ಅಂತ ಕೊಟ್ಟಿರ್ತಾರ, ಹೌದಿಲ್ಲ? ಅಲ್ಲಿ ಏನಾಗ್ತಾವ ಇವೆಲ್ಲ ಹೆಲ್ಪ್ ಆಗ್ತದೆ. ಎಸ್, ನೋಡ್ರಿ, ಈ ತರ ಇರ್ತಕ್ಕಂಥವು ಇದ್ದಾಗ ನಾವೇನ್ ಮಾಡ್ಬೇಕು ತಿಳ್ಕೊ. ಇನ್ನು ಯಾವ್ದು ಉಳಿತ್ರಿ ನಮ್ದು ನೆಕ್ಸ್ಟ್? ಯಾನ್ ಅಂತಕ್ಕಂಥದ್ದು ನಿಮ್ಮ ವರ್ಡ್ ಗೊತ್ತಾದ್ರ ಏನ್ ತಿಳ್ಕೊಂಡ್ಬಿಡ್ಬೇಕು ನೀವು? ಯಾನ್ ಏನ್ ಬಳಸ್ತೀರಿ? ಓವೆಲ್ಸ್. ಓವೆಲ್ಸ್ ಇದ್ದಲ್ಲಿ ಏನ್ ಮಾಡ್ತೀರಿ? ಯಾನ್ ಬಳಸ್ತೀರಿ. ಓವೆಲ್ಸ್ ಅಂದ್ರೆ ಏನ್ರಿ ಕನ್ನಡ ಒಳಗ? ಸ್ವರಗಳು. ಸ್ವರಗಳು ಇಂಗ್ಲಿಷ್ ಒಳಗೆ ಯಾವ ಓವೆಲ್ಸ್ ಅದಾವೆ? A, E, I, O, U. ಇವೇನ್ರಿ ಐದು ಸ್ವರಗಳು. ನೋಡ್ರಿ, ನಾವು ಯಾನ್ ಅಂತಕ್ಕಂಥದ್ದು ಸ್ವರಗಳ A, E, I, O, U ಬಂದಾಗ ಮಾತ್ರ ಬಳಸುದಿಲ್ಲ, ಹೌದಾ? ನಾವು ಸ್ವರಗಳ ಉಚ್ಚಾರವನ್ನು ಮಾಡ್ತೇವೆ ಗೊತ್ತಿದೆ. ಅಂಬ್ರೆಲ್ಲಾ ಅ ಅಂತ ಬಂತ್ರಿ, ಹೌದಿಲ್ಲ? ಎಗ್ ಎ ಅಂತ ಬಂತು, ಹೌದಾ? ಆ ತರನಾಗಿರ್ತಕ್ಕಂಥ ಉಚ್ಚಾರಣೆ ಮೇಲೆ ಹೋಗ್ತದೆ. ಓಕೆ, ಎಕ್ಸಾಂಪಲ್ಸ್ ನೋಡ್ರಿ. ಎ ಇಂದ ಒಂದು ಎಕ್ಸಾಂಪಲ್ಸ್ ತಗೋರಿ, ಆನ್ ಆಪಲ್ ತಗೋರಿ. ಇ ದಿಂದ ಒಂದ್ ತಗೋರಿ, ಆನ್ ಎಗ್ ತಗೋರಿ. ಐ ಇಂದ ಒಂದ್ ತಗೋರಿ, ಆನ್ ಐಸ್ ಕ್ರೀಮ್ ಅಂತ ತಗೋರಿ, ಐಸ್ ಕ್ರೀಮ್ ಅಂತ ತಗೋರಿ. ಓದಿಂದ ಒಂದ್ ತಗೋರಿ, ಆನ್ ಆರೆಂಜ್ ಅಂತ ತಗೋರಿ. ಯು ದಿಂದ ಒಂದ್ ತಗೊಳ್ರಿ, ಆನ್ ಅಂಬ್ರೆಲಾ ಅಂತ ತಗೊಳ್ರಿ. ಇಲ್ಲಿ ಯು ದಿಂದ ಅಷ್ಟೇ ಇರ್ಬೋದು, ಬಟ್ ಇಲ್ಲಿ ಏನೈತಿ? ಆರೆಂಜ್, ಆರೆಂಜ್. ಇಲ್ಲೇನೈತಿ? ಐಸ್ ಕ್ರೀಮ್. ಇಲ್ಲೇನೈತ್ರಿ? ಎಗ್. ಇಲ್ಲೇನೈತ್ರಿ? ಆಪಲ್. ಇಲ್ಲೇನೈತ್ರಿ? ಅಂಬ್ರೆಲಾ. ಅ, ಆ, ಇ, ಈ, ಏನ್ ಸ್ವರಗಳು ಬರ್ತಾವಲ್ಲ, ಅವು ಬಂದಾಗ ಏನ್ ಬಳಸ್ತೀವಿ ನಾವು? ಆನ್ ಅಂತಕ್ಕಂಥದನ್ನ ಬಳಸ್ತೀವಿ. ಮತ್ತೆ ಇಲ್ಲಿ ಏನ್ ಬಳಸ್ತೇವೆ? ಇಲ್ಲಿ ಎಚ್ ಐತ್ರಿ ಸರ, ನಾವೇನ್ ಬಳಸ್ತೀವಿ? ಅ ಬಳಸ್ತೀವಿ, ದ ಬಳಸ್ತೀವಿ. ರಾಂಗ್. ನಾವು ಉಚ್ಚಾರಣೆ ಹೆಂಗ್ ಮಾಡ್ತೀವಿ? ಆನರ್, ಆನರ್, ಆ ಅಂತ ಉಚ್ಚಾರಣೆ ಮಾಡ್ತೀವಿ. ಅವಾಗ ಏನ್ ಬರ್ತದ್ರಿ? ಆನರ್. ಎಲ್ಲಿ ಬರೆಯುವ ಚೇಂಜ್ ಆಗ್ತದ, ಹೌದಿಲ್ಲ? ಈ ತರನಾಗಿರ್ತಕ್ಕಂಥವನ್ನ ನಾವೆಲ್ಲಿ ಬಳಸ್ತೇವೆ? ಅಲ್ಲಿ ಬಳಸ್ತೇವೆ. ಓಕೆ, ನಿಮಗ ಇದು ಆರ್ಟಿಕಲ್ಸ್ ನಿಮ್ಗೆ ಟಾಪಿಕ್ ತಿಳಿದಿತ್ತಂದ್ರ ಇಲ್ಲಿ ಏನು ಬಳಸ್ತೇವೆ ಅಂತಕ್ಕಂಥದ್ದನ್ನ ಹೇಳಿ. ಎಂ ಎಲ್ ಎ ಅಂತ ಇದ್ದಾಗ ಯಾವ ಒಂದು ಆರ್ಟಿಕಲ್ ಅನ್ನ ಇಲ್ಲಿ ನೀವು ಫಿಲ್ ಮಾಡ್ತೀರಿ? Which article have to be used in the M L A word? An ಬಳಸ್ತಿರೋ, the ಬಳಸ್ತಿರೋ ಅಂತಕ್ಕಂಥದನ್ನ ನಿಮ್ ಕಮೆಂಟ್ ಸೆಕ್ಷನ್ ಅಲ್ಲಿ ಇದು ಮಾಡ್ರಿ. ಹೆಚ್ಚಿನ ವಿಡಿಯೋಗಳಿಗೆ ನಿಮ್ಮ grammar ಬಗ್ಗೆ ಏನಾದ್ರು ಆಸಕ್ತಿ ಇತ್ತು, ಓದೋದಿತ್ತು, ಕಾಂಪಿಟೇಟಿವ್ ಎಕ್ಸಾಮ್ ಪ್ರಿಪೇರ್ ಆಗ್ತಾ ಇದ್ರೆ ನಮ್ದು ಇಂಗ್ಲಿಷ್ ಸರ್ ಅಂತಕ್ಕಂಥ ಒಂದು ಚಾನಲ್ ಐತಿ, ಅದಕ್ಕೆ ಏನ್ ಮಾಡ್ರಿ? ಸಬ್ಸ್ಕ್ರೈಬ್ ಮಾಡ್ರಿ. ಅದೇ ರೀತಿಯಾಗಿ ಬೆಲ್ ಐಕನ್ ಅನ್ನು ಪ್ರೆಸ್ ಮಾಡ್ರಿ. ನಮ್ಮ ಯಾವುದೇ ಒಂದು ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ರೆ ನಿಮಗೆ ಆದಷ್ಟು ಬೇಗನೆ ರೀಚ್ ಆಗ್ತವ. Okay, thank you.